ಮನೆಯಲ್ಲಿಯೇ ಇರುವುದರಲ್ಲಿ ಯಾವುದೇ ಅರ್ಥವಿರಲಿಲ್ಲ. ಏಕೆಂದರೆ ನಾವು ಒಬ್ಬಂಟಿಯಾಗಿ ಇರುವಾಗ ಕೆಲವು ವಿಷಯಗಳು ಹೆಚ್ಚು ನೋವುಂಟು ಮಾಡುತ್ತವೆ. ಈಗ ಶೀತಲ್ ಸುಜಾತ ಅವರ ಬಳಿ ಎಲ್ಲವನ್ನೂ ಹೇಳಿಬಿಟ್ಟಿದ್ದಾಳೆ. ಈಗ ಸುಜಾತರ ಮುಂದೆ ಅವಳು ಮುಖ ಸಪ್ಪಗೆ ಮಾಡಿಕೊಂಡು ಓಡಾಡುವುದು ಬೇಡವಾಗಿತ್ತು. ಕೆಲವೊಮ್ಮೆ ನಾವು ಸಂತೋಷವಾಗಿ ಇರಲು ಪ್ರಯತ್ನಿಸಿದರೂ ಸಹ ನಮ್ಮನ್ನು ನಾವು ಸಂತೋಷವಾಗಿ ಇಡುವುದು ಬಹಳ ಕಷ್ಟಕರವಾಗುತ್ತದೆ. ಏಕೆಂದರೆ ನಮ್ಮ ಹತ್ತಿರದವರು ದುಃಖದಲ್ಲಿ ಇದ್ದಾಗ ನಾವು ಹೇಗೆ ಸಂತೋಷವಾಗಿ ಇರಲು ಸಾಧ್ಯ? ಹೌದು, ಅವನು ದುಃಖಿತನಾಗಿದ್ದಾನೆ. ಅದು ಅವನ ಕೋಪವಲ್ಲ. ಅಷ್ಟು ವರ್ಷಗಳು ತಡೆದಿಟ್ಟಿದ್ದ ನೋವು ಈಗ ಈ ರೂಪ ತಾಳಿದೆ. ಅವನು ಮೊದಲೇ ಪ್ರತಿಭಟಿಸಲು ಸಾಧ್ಯವಾಗದ ವಿಷಯಗಳು ಈಗ ಅವನಿಂದ ಕೋಪವನ್ನು ವ್ಯಕ್ತಪಡಿಸುತ್ತಿವೆ. ಇಲ್ಲ, ನೀನ್ ತಪ್ಪು, ನಿನ್ನ ಆಲೋಚನೆಗಳು ತಪ್ಪು, ಇಷ್ಟು ದಿನ ನಡೆಯುತ್ತಿರುವುದೆಲ್ಲವೂ ತಪ್ಪು, ಎಲ್ಲವೂ ಎಂದು ಮನದಟ್ಟಾಗುತ್ತಿದೆ ಅವನಿಗೆ. ಇಲ್ಲಿ ತಪ್ಪು ಮತ್ತು ಆ ತಪ್ಪನ್ನು ಸರಿಪಡಿಸಲು ಅವನು ಏನಾದರೂ ತಪ್ಪು ಮಾಡಬೇಕಾದರೆ ಅವನು ಈಗ ಹಿಂದಕ್ಕೆ ಸರಿಯುವುದಿಲ್ಲ. ಹೌದು, ಆದರೆ ಅವನು ಆರಿಸಿಕೊಂಡ ಮಾರ್ಗ ತಪ್ಪಾಗಿದೆ. ಏಕೆಂದರೆ ಅವನು ಈಗ ಏನೇ ಮಾಡಲು ಹೋದರೂ ಅದು ಅವನ ಮೇಲೆಯೇ ಪರಿಣಾಮ ಬೀರುತ್ತದೆ, ಬೇರೆಯವರ ಮೇಲೆ ಅಲ್ಲ. ಎಲ್ಲ ಮುಗಿದ ನಂತರ ಈ ಸಮಾಜವನ್ನು ಸುಧಾರಿಸುವುದು ಅಷ್ಟು ಸುಲಭವಲ್ಲ. ಆದರೆ ನಾನು ಅದರ ಬಗ್ಗೆ ಯೋಚಿಸಿದರೆ ಅವನು ಅದನ್ನು ಮಾಡಬಹುದೇ? ನಾವು ಮೊದಲೇ ಮಾತನಾಡಿದರೆ ಆಗದಿರಬಹುದೇನೋ, ಆದರೆ ಈಗ ಹೌದು. ಏಕೆಂದರೆ ಅವನು ಪ್ರತಿಯೊಂದು ಪರಿಸ್ಥಿತಿಯು ಹದಗೆಡುವುದನ್ನು ಅವನ ಕಣ್ಣಾರೆ ನೋಡಿದ್ದಾನೆ. ಅಷ್ಟರಲ್ಲಿ ಶೀತಲ್ ಮುಂದೆ ಇಟ್ಟಿದ್ದ ಫೋನ್ ರಿಂಗಾಯಿತು. ತನ್ನ ಡೈರಿಯನ್ನು ಮುಚ್ಚುತ್ತಾ ಶೀತಲ್ ಫೋನನ್ನು ರಿಸೀವ್ ಮಾಡಿ ಕಿವಿಯ ಬಳಿ ಇಟ್ಟುಕೊಂಡಳು. ಓಕೆ, ಸರಿ ಕಳಿಸಿ ಎಂದು ಹೇಳಿ ರಿಸೀವರ್ ಕೆಳಗಿಟ್ಟು ಡೈರಿಯನ್ನು ತನ್ನ ಬ್ಯಾಗಿನಲ್ಲಿ ಇಟ್ಟಳು. ಆಗ ಆರಾಧ್ಯ ಒಬ್ಬ ವ್ಯಕ್ತಿಯ ಕೈ ಹಿಡಿದು ಒಳಗೆ ಬರುತ್ತಿದ್ದಳು. ಶೀತಲ್ ನಗುತ್ತಾ, ಹಲೋ ಆರಾಧ್ಯ, ಹೇಗಿದ್ಯಾ ಎಂದಳು. ಆರಾಧ್ಯ, ನೀನ್ ಹೇಗಿದೀಯಾ ಶೀತಲ್ ಎಂದು ಕೇಳಿದಳು 10 ವರ್ಷದ ಆ ಬಾಲೆ. ಶೀತಲ್, ನಾನ್ ಚೆನ್ನಾಗಿದ್ದೀನಿ ಕಣ್ಣು ಮಿಟುಕಿಸಿ ನಕ್ಕಳು. ಆರಾಧ್ಯ, ಇವರು ನನ್ನಜ್ಜ, ಜೊತೆಯಲ್ಲಿ ಬಂದವರನ್ನು ಪರಿಚಯಿಸಿದಳು. ಶೀತಲ್, ಕೂತ್ಕೋ, ಇಷ್ಟು ದಿನ ಆದ್ಮೇಲೆ ಬಂದಿದ್ಯಾ ಎಂದಳು. ಆರಾಧ್ಯ ನಿರಾಸೆ ತುಂಬಿದ ದನಿಯಿಂದ, ಮೆಟ್ಟಿಲಿಂದ ಬಿದ್ದು ಅಜ್ಜಿನೂ ಸಹ ಅಮ್ಮನ ಹಾಗೆ ಸತ್ತೋದ್ಲು ಎಂದಳು. ಶೀತಲ್ ಮುಖ ವಿವರ್ಣವಾಯಿತು. ಅವಳು ಆರಾಧ್ಯಳ ಅಜ್ಜನ ಕಡೆಗೆ ನೋವಿನಿಂದ ನೋಡಿದಳು. ಅವರು ಅವಳನ್ನು ನೋಡಿ ಮುಖ ಸಪ್ಪಗೆ ಮಾಡಿ ಕುಳಿತರು. ಕ್ಷಮಿಸಿ ಅಜ್ಜ ಎನ್ನುವಂತಿತ್ತು ಅವಳ ಮುಖಭಾವ. ಶೀತಲ್, ದಯವಿಟ್ಟು ನನ್ನ ಕ್ಷಮಿಸಿ ಎಂದಳು.
ಅಷ್ಟರಲ್ಲಿ ಆರಾಧ್ಯ ಕೆಳಗೆ ನೋಡುತ್ತಾ, ನನ್ಗಿನ್ನೂ ಆ ಧ್ವನಿ ಮತ್ತೆ ಆ ಭಯಾನಕ ಕನಸುಗಳು ಕಾಣಿಸ್ಕೊಳ್ತಾನೇ ಇದೆ ಶೀತಲ್ ಎಂದಳು. ಆರಾಧ್ಯಳ ಮುಂದಕ್ಕೆ ಬಾಗಿದ ಶೀತಲ್, ನೀನ್ ಕನ್ಸಲ್ಲಿ ನೀನ್ ಏನ್ ನೋಡ್ದೆ ಎಂದು ಕೇಳಿದಳು. ಆರಾಧ್ಯ, ಅವಳು ನನ್ನ ಹತ್ರ ಸಹಾಯ ಕೇಳ್ತಾ ಇದ್ಲು. ನಾನು ಅವಳಿಗೆ ಸಹಾಯ ಮಾಡೋಕ್ ಹೋದಾಗ ಅವಳು ನನ್ನ ಕೈಗಳನ್ನ ಹಿಡ್ಕೊಂಡು ಎಳಿತಾ ಇದ್ಲು ಎಂದಳು. ಆರಾಧ್ಯ ಹೇಳಿದ ಮಾತುಗಳನ್ನು ಕೇಳಿದ ಶೀತಲ್ ಅವಳ ಅಜ್ಜನ ಕಡೆಗೆ ನೋಡಿದಳು. ಅವರು, ಇದೆಲ್ಲ ಯಾವಾಗ ಸರಿ ಹೋಗುತ್ತೆ? ಅವಳು ಮಧ್ಯರಾತ್ರಿಲಿ ಕಿರ್ಚ್ಕೊಂಡು ಎದ್ದು ಕೂರ್ತಾಳೆ, ಆಮೇಲೆ ಅಳೋಕ್ ಶುರು ಮಾಡ್ತಾಳೆ ನೊಂದು ನುಡಿದರು. ಶೀತಲ್ ಆರಾಧ್ಯಳಿಗೆ ಕೆಲವು ಕಾರ್ಡ್ಗಳನ್ನು ಕೊಟ್ಟು, ಇವುಗಳ ಜೊತೆ ಆಟ ಆಡು ಎಂದು ಹೇಳಿದಳು. ಆರಾಧ್ಯ ಅವುಗಳನ್ನು ತೆಗೆದುಕೊಂಡು ಇನ್ನೊಂದು ಬದಿಗೆ ಹೋಗಿ ಕುಳಿತಳು. ಶೀತಲ್, ಆರಾಧ್ಯ ಅವಳ ತಂದೆ ಅವಳ ತಾಯಿನ ಹೊಡೆಯೋದನ್ನ ತುಂಬಾ ಸಮಯದಿಂದ ನೋಡ್ಕೊಂಡು ಬಂದಿದ್ದಾಳೆ. ಅವರು ಅಳ್ತಾ ಸಹಾಯಕ್ಕಾಗಿ ಬೇಡ್ಕೊಂಡಿರಬಹುದು. ಅದಕ್ಕಾಗಿನೇ ಅವ್ರ ನಿರ್ಗಮನ ಈಗ ಆರಾಧ್ಯಳ ಹೃದಯದಲ್ಲಿ ಆಳವಾದ ಗಾಯನ ಉಂಟು ಮಾಡಿದೆ ಎಂದು ಹೇಳಿದಳು. ಅವರು, ನಾನು ಏನು ಮಾಡಬಹುದು ಎಂದು ಕೇಳಿದರು. ಶೀತಲ್, ಆರಾಧ್ಯ ಯಾರ ಜೊತೆ ಮಲಗ್ತಾಳೆ ಎಂದು ಕೇಳಿದಳು. ಅಜ್ಜ, ಅವಳು ಒಂಟಿಯಾಗೆ ಮಲಗ್ತಾಳೆ ಎಂದರು. ಶೀತಲ್, ಸದ್ಯಕ್ಕೆ ಅವಳನ್ನ ಒಬ್ಬಂಟಿಯಾಗಿ ಮಲ್ಗೋಕ್ ಬಿಡಬೇಡಿ, ಅವಳ ಜೊತೆ ಯಾರಾದರೂ ಮಲ್ಗೋಗೆ ಮಾಡಿ ಎಂದಳು. ಅಷ್ಟರಲ್ಲಿ ಆರಾಧ್ಯ ಬಂದು ಶೀತಲ್ ಮುಂದೆ ಒಂದು ಕಾರ್ಡನ್ನು ಹಿಡಿದು, ಶೀತಲ್, ಇದ್ರ ಅರ್ಥ ಏನು ಎಂದು ಕೇಳಿದಳು. ಶೀತಲ್ ಆ ಕಾರ್ಡನ್ನು ತೆಗೆದುಕೊಂಡು, ಇದರಲ್ಲಿ ನಿನಗೇನು ಕಾಣಿಸ್ತಾ ಇದೆ ಎಂದು ಕೇಳಿದಳು. ಆರಾಧ್ಯ, ಇದರಲ್ಲಿ ಯಾರೋ ಒಬ್ರು ಇನ್ನೊಬ್ರನ್ನ ಹೊಡಿತಾ ಇರೋ ಹಾಗೆ ಕಾಣಿಸ್ತಾ ಇದೆ ಎಂದಳು. ಆರಾಧ್ಯಳನ್ನು ನೋಡುತ್ತಾ, ನೀನು ನನ್ನ ಜೊತೆ ಹೊರಗಡೆ ಬರ್ತೀಯಾ ಎಂದು ಕೇಳಿದಳು. ಆರಾಧ್ಯ, ಅಜ್ಜ ಆಯ್ತಂತ ಹೇಳಿದ್ರೆ ಬರ್ತೀನಿ ಮುದ್ದಾಗಿ ಹೇಳಿದಳು. ಶೀತಲ್ ಅಜ್ಜನನ್ನು ನೋಡಿದ ತಕ್ಷಣ ಅವರು ತಮ್ಮ ಕಣ್ಣುಗಳಲ್ಲೇ ಒಪ್ಪಿಗೆ ಕೊಟ್ಟರು. ಶೀತಲ್, ಸರಿ ಹಾಗಾದ್ರೆ ನಾವು ಭಾನುವಾರ ಭೇಟಿಯಾಗೋಣ ಅವಳ ಕೂದಲಲ್ಲಿ ಕೈಯಾಡಿಸಿದಳು. ಆರಾಧ್ಯ ಇದನ್ನು ಕೇಳಿ ತುಂಬಾ ಖುಷಿಪಟ್ಟಳು. ಕೆಲವು ಪ್ರಮುಖ ವಿಷಯಗಳನ್ನು ಚರ್ಚಿಸಿದ ನಂತರ ಆರಾಧ್ಯ ಮತ್ತು ಅವಳ ಅಜ್ಜ ಹೊರಟು ಹೋದರು. ಶೀತಲ್ ಹಾಗೆಯೇ ಬಂದ ಇತರ ರೋಗಿಗಳನ್ನು ನೋಡಿಕೊಳ್ಳುತ್ತಾ ಆ ದಿನವನ್ನು ಮುಗಿಸಿದಳು. ಸಂಜೆ ಅದೇ ಸಮಯಕ್ಕೆ ಮನೆಗೆ ತಲುಪಿದಳು. ಹಿಂದಿನ ದಿನ ಶೀತಲ್ ಸ್ಥಿತಿಯನ್ನು ನೋಡಿ ಸುಜಾತ ಮತ್ತೆ ಏನನ್ನೂ ಕೇಳಲಿಲ್ಲ. ಶೀತಲ್ ಕೂಡ ಯಾವುದೇ ವಿಷಯವನ್ನು ಎತ್ತಲಿಲ್ಲ. ಅಶ್ವಿನ್ನ ಬದಲಾದ ನೋಟವನ್ನು ನೋಡಿ ಸುಮಂಗಲ ಮೌನವಾಗಿದ್ದರು. ಆದರೆ ವಂಶಿ ಮಾತ್ರ ಕೋಪದಿಂದಲೇ ವಾಪಸ್ಸಾಗಿದ್ದರು. ಆದರೆ ಈಗ ಕೆಲವು ವಿಷಯಗಳ ಬಗ್ಗೆ ನಿರಾತಂಕವಾಗಿದ್ದ ಅಶ್ವಿನ್ ಯಾರ ಪ್ರತಿಕ್ರಿಯೆಗೂ ಗಮನ ಕೊಡಲಿಲ್ಲ.
ಇಂದು ಕಳೆದು ಮತ್ತೊಮ್ಮೆ ಹೊಸ ಬೆಳಗು ಮೂಡಿತ್ತು. ಶೀತಲ್ ತನ್ನ ಕ್ಲಿನಿಕ್ಗೆ ಹೊರಟಿದ್ದಳು. ಆದರೆ ಸುಜಾತ ಇನ್ನೂ ಚಿಂತಿತರಾಗಿದ್ದರು. ಏಕೆಂದರೆ ಈಗ ಅವರು ಅನಿಲ್ ಜೊತೆ ಹಿಂತಿರುಗಬೇಕಿತ್ತು. ಆದರೆ ಶೀತಲ್ ಸ್ಥಿತಿ ಅವರ ಹೃದಯವನ್ನು ನೋಯಿಸುತ್ತಿತ್ತು. ಅವಳನ್ನು ಒಂಟಿಯಾಗಿ ಬಿಡಲು ಅವರು ಸಿದ್ಧರಿರಲಿಲ್ಲ. ಸುಜಾತ ಶೀತಲ್ ವಿಶ್ವಾಸ್ ಜೊತೆ ಸಾಧ್ಯವಾದಷ್ಟು ಸಮಯ ಕಳೆಯಬೇಕು ಎಂದು ಬಯಸಿದ್ದರು. ಆದ್ದರಿಂದ ಅವರು ವಿಶ್ವಾಸ್ ಬಳಿ ಶೀತಲಾಳನ್ನು ಹೊರಗೆ ಊಟಕ್ಕೆ ಕರೆದುಕೊಂಡು ಹೋಗುವಂತೆ ಕೇಳಿಕೊಂಡರು. ಆದರೆ ವಿಶ್ವಾಸ್ ಮನೆಗೆ ಬರುವುದಾಗಿ ಹೇಳಿದ. ಕಾರಣ ಶೀತಲ್ ಎಲ್ಲಿಗೂ ಹೊರಗಡೆ ಹೋಗಲು ಅಷ್ಟು ಇಷ್ಟಪಡುತ್ತಿರಲಿಲ್ಲ. ಹಿಂದಿನ ದಿನ ವಿಶ್ವಾಸ್ ಕೂಡ ಶೀತಲ್ ಜೊತೆ ಸರಿಯಾಗಿ ಮಾತನಾಡಿರಲಿಲ್ಲ. ಆದ್ದರಿಂದ ಅವಳನ್ನು ಹೊರಗೆ ಕರೆದುಕೊಂಡು ಹೋಗಲೆಂದು ಅವನು ಅವಳ ಕ್ಲಿನಿಕ್ ಬಳಿಗೆ ಬಂದನು. ಸಂಜೆ 6 ಗಂಟೆಯಾಗಿತ್ತು. ಶೀತಲ್ ತನ್ನ ಕ್ಲಿನಿಕ್ನಿಂದ ಹೊರಬಂದಳು. ವಿಶ್ವಾಸ್ ಕಾರಿನ ಒಳಗೆ ಕೂತು ಅವಳಿಗಾಗಿ ಕಾಯುತ್ತಿದ್ದ. ಅವಳು ಬಂದುದನ್ನು ನೋಡಿ ತಾನು ಕೂಡ ಕೆಳಗೆ ಇಳಿದು ಬಂದ. ಶೀತಲ್ ಏನನ್ನು ಕೇಳುವ ಮೊದಲೇ ವಿಶ್ವಾಸ್ ಶೀತಲ್ಗೆ ಹೂವಿನ ಬೊಕ್ಕೆಯನ್ನು ಕೊಟ್ಟು, ಆ ದಿನಕ್ಕಾಗಿ ಕ್ಷಮೆ ಇರಲಿ ಎಂದು ನಕ್ಕ. ಶೀತಲ್ ಆ ಹೂಗುಚ್ಛವನ್ನು ಪಡೆದು, ನೀವು ನನ್ನ ಬಗ್ಗೆ ಚಿಂತೆ ಮಾಡ್ತಾ ಇದ್ರಿ ಅಂತ ಕಾಣಿಸುತ್ತೆ, ಅದಕ್ಕಾಗಿ ಹೀಗೆ ಹೇಳ್ತಾ ಇದ್ದೀರಿ ಎಂದಳು. ನೀನು ಇಲ್ಲಿ ಬೇರೇರಿ ಕುಳಿತುಬಿಟ್ಟಿದೀಯಾ, ಪ್ರತಿ ಕ್ಷಣವೂ ನಿನ್ನದೇ ಚಿಂತೆ, ನಿನ್ನದೇ ಯೋಚನೆ ಎಂದ. ಶೀತಲ್ ನಗುತ್ತಾ ಅವನ ಫ್ಲರ್ಟಿಂಗನ್ನು ನಿರ್ಲಕ್ಷಿಸಿ, ನಿಮ್ ಗಾಯ ಹೇಗಿದೆ ಈಗ ಎಂದು ಕೇಳಿದಳು. ವಿಶ್ವಾಸ್, ಈಗ ಪರವಾಗಿಲ್ಲ. ಅಂದಹಾಗೆ ಶೀತಲ್, ನಿನಗೆ ಬಹುಶಃ ಈ ವಿಷಯ ಗೊತ್ತಿಲ್ಲ ಅನ್ಸುತ್ತೆ. ಆಂಟಿ ನನ್ನನ್ನು ಇವತ್ತು ಊಟಕ್ಕೆ ಕರೆದಿದ್ದಾರೆ, ಯಾಕಂದ್ರೆ ಅವರು ನಾಳೆ ಊರಿಗೆ ಹೊರಡ್ತಾ ಇದ್ದಾರೆ ಎಂದ. ಶೀತಲ್ ಅಚ್ಚರಿಯಿಂದ, ನಾಳೆ ಹೋಗ್ತಿದಾರಾ ಎಂದಳು. ವಿಶ್ವಾಸ್, ಅವ್ರು ನಿನ್ಗೆ ಹೇಳಿಲ್ವಾ? ಅವನಿಗೂ ಅಚ್ಚರಿಯಾಗಿತ್ತು. ಶೀತಲ್, ಬಹುಶಃ ನಾನೇ ಕೇಳಿಸ್ಕೊಂಡಿಲ್ಲ ಅನ್ಸುತ್ತೆ ಎಂದಳು. ವಿಶ್ವಾಸ್, ಅದಕ್ಕೆ ನಾನು ನಿನಗೆ ಯಾವಾಗಲೂ ಹೇಳೋದು, ಆಕಾಶದಲ್ಲ ಇಲ್ಲಿ ನಮ್ಮ ನಡುವೆ ಇರು ಅಂತ ಎಂದು ಹೇಳಿ ನಕ್ಕ. ಶೀತಲ್ ಹಾಗೆಯೇ ನಿಂತಿರುವುದನ್ನು ನೋಡಿ, ಈಗ ಹೋಗೋಣ, ಹೇಗೂ ಮಳೆ ಶುರುವಾಗುತ್ತೆ, ಮಳೆಯಲ್ಲಿ ಬಿಸಿ ಬಿಸಿ ಊಟ ಮಾಡಿದ್ರೆ ಅದ್ರ ಆನಂದನೇ ಬೇರೆ ಲೆವೆಲ್ ಎಂದು ಆಸ್ವಾದಿಸಿದ. ಶೀತಲ್ ಕಾರನ್ನೇ ನೋಡುತ್ತಾ ನಿಂತಳು. ವಿಶ್ವಾಸ್, ನಿಧಾನವಾಗಿ ಒಕ್ಕೋಬೇಕು ಶೀತಲ್, ನಾನು ಆಟೋದಲ್ಲಿ ನನ್ನ ಜೀವನ ಕಳೆಯೋಕೆ ಇಷ್ಟಪಡಲ್ಲ ಅರ್ಥ ಮಾಡಿಸಲು ಮುಂದಾದ. ಆಳವಾದ ಉಸಿರನ್ನು ತೆಗೆದುಕೊಳ್ಳುತ್ತಾ ಶೀತಲ್ ಕಾರಿನ ಕಡೆಗೆ ನಡೆದಳು. ಒಳಗೆ ಕುಳಿತವಳೆ ತಕ್ಷಣ ವಿಂಡೋ ಗ್ಲಾಸನ್ನು ಕೆಳಗೆ ಇಳಿಸಿದಳು. ಡ್ರೈವಿಂಗ್ ಸೀಟಿನಲ್ಲಿ ಕುಳಿತ ವಿಶ್ವಾಸ್ ಅವಳತ್ತ ಒಮ್ಮೆ ನೋಡಿ ಡ್ರೈವ್ ಮಾಡಿದ.
ಹೊರಗೆ ಸ್ವಲ್ಪ ಮಳೆಯೊಂದಿಗೆ ತನ್ನ ಕಾರಿನಲ್ಲಿ ಕುಳಿತಿರುವ ಅಶ್ವಿನ್ ತನ್ನ ಎಂದಿನ ಮ್ಯೂಸಿಕ್ ಅನ್ನು ಕೇಳುತ್ತಾ ಡ್ರೈವ್ ಮಾಡುತ್ತಿದ್ದ. ಆಗ ಅವನ ವಾಚಲ್ಲಿ ಅಲಾರಾಂ ರಿಂಗಣಿಸಿತು. ವಾಚನ್ನು ನೋಡಿದವನು ತನ್ನ ಫೋನ್ ಎತ್ತಿಕೊಂಡು ಒಂದು ನಂಬರ್ಗೆ ಕಾಲ್ ಮಾಡಿದ. ಹಲೋ, ಇದು ಆನ್ಯಾ ಪುಟದು ಊಟದ ಟೈಮ್, ನೀನು ಅವಳಿಗೆ ಊಟ ತಿನ್ನಿಸು, ನಾನು ಸ್ವಲ್ಪ ಹೊತ್ತಿನಲ್ಲೇ ಬರ್ತೀನಿ ಎಂದನು. ಇನ್ನೊಂದು ಕಡೆಯಿಂದ ಅವಳು ಅಳ್ತಾ ಇಲ್ಲ ಎಂದರು. ಪರವಾಗಿಲ್ಲ, ಅವಳನ್ನ ಹುಷಾರಾಗಿ ನೋಡ್ಕೊಳ್ಳಿ ಎಂದು ಹೇಳುತ್ತಾ ಅಶ್ವಿನ್ ಕಾಲನ್ನು ಕಟ್ ಮಾಡಿ ಮ್ಯೂಸಿಕ್ ಸಿಸ್ಟಮ್ನ ವಾಲ್ಯೂಮನ್ನು ಜಾಸ್ತಿ ಮಾಡಿದ. ಕಾರು ತಿರುಗಿ ರಸ್ತೆಯ ಬದಿಯಲ್ಲಿ ನಿಂತಿದ್ದ ಇನ್ನೊಂದು ಕಾರಿನ ಮೇಲೆ ಅಶ್ವಿನ್ ಕಣ್ಣುಗಳು ಬಿದ್ದವು. ಅದನ್ನು ನೋಡಿದ ಅವನಿಗೆ ಆ ಕಾರು ಯಾರದೆಂದು ತಿಳಿಯಿತು. ಮ್ಯೂಸಿಕ್ ವಾಲ್ಯೂಮನ್ನು ಕಡಿಮೆ ಮಾಡಿ ಅಶ್ವಿನ್ ತನ್ನ ಕಾರನ್ನು ಆ ಕಾರಿನ ಬದಿಗೆ ಮುಂದಕ್ಕೆ ತೆಗೆದುಕೊಂಡು ಹೋದನು. ಸಣ್ಣ ಮಳೆಯಲ್ಲಿ ಬಾನೆಟ್ ತೆರೆದಿರುವ ವಿಶ್ವಾಸ್ನನ್ನು ನೋಡಿ ಅಶ್ವಿನ್ ಕಾರನ್ನು ನಿಲ್ಲಿಸಿದ. ಆ ಕಾರ್ ನಿಂತದನ್ನು ನೋಡಿದ ವಿಶ್ವಾಸ್ ಅದರ ಕಡೆಗೆ ನೋಡಿದ. ಅಶ್ವಿನ್, ನನ್ನಿಂದ ಏನಾದರೂ ಸಹಾಯ ಆಗ್ಬಹುದಾ ಎಂದು ಕೇಳಿದ. ವಿಶ್ವಾಸ್ ಸ್ವಲ್ಪ ನೆಂದು ಹೋಗಿದ್ದ. ಸಡನ್ ಆಗಿ ಸ್ಟಾಪ್ ಆಯಿತು, ಏನಾಯಿತು ಅಂತಾನೆ ಗೊತ್ತಾಗ್ತಾ ಇಲ್ಲ ಎಂದನು. ಸೀಟ್ ಬೆಲ್ಟ್ ಬಿಚ್ಚಿದ ಅಶ್ವಿನ್ ಹೊರಗೆ ಬಂದು, ನಾನು ನೋಡ್ತೀನಿ ಎಂದು ಹೇಳಿ ಬಾನೆಟ್ ಕಡೆಗೆ ನಡೆದ. ತುಂಬ ಎಚ್ಚರಿಕೆಯಿಂದ ನೋಡಿದ ಅಶ್ವಿನ್, ಈ ಪಾರ್ಟ್ ಡ್ಯಾಮೇಜ್ ಆಗಿದೆ ಎಂದ. ವಿಶ್ವಾಸ್, ನನಗೂ ಹಾಗೆ ಅನ್ನಿಸ್ತು ಎಂದ ನಿರಾಸೆಯಿಂದ. ಅಶ್ವಿನ್, ಬನ್ನಿ, ನಾನು ನಿಮ್ಮನ್ನ ಡ್ರಾಪ್ ಮಾಡ್ತೀನಿ, ಮಳೆ ತುಂಬ ಜೋರಾಗಿ ಬರೋ ಹಾಗಿದೆ, ನಾಳೆ ಮೆಕ್ಯಾನಿಕ್ನ ಕರ್ಕೊಂಡು ಬಂದು ರೆಡಿ ಮಾಡಿಸಿ ಎಂದು ಸಲಹೆ ನೀಡಿದ. ವಿಶ್ವಾಸ್, ನಿಮ್ಗೇನು ಪ್ರಾಬ್ಲಮ್ ಇಲ್ವಾ ಎಂದು ಕೇಳಿದ. ಅಶ್ವಿನ್, ಇಲ್ಲ, ನೀವು ಬನ್ನಿ ಹೀಗೆ ಹೇಳುತ್ತಾ ಬಾನೆಟ್ ಲಾಕನ್ನು ತೆಗೆದು ಅದನ್ನು ಕ್ಲೋಸ್ ಮಾಡಿದ. ಶೀತಲ್ ಕಾರಿನ ಮುಂದಿನ ಸೀಟಿನಲ್ಲಿ ಕುಳಿತಿರುವುದನ್ನು ನೋಡಿ ಅವನ ಕಾಲುಗಳು ಬಹುತೇಕ ನಡುಗಲು ಶುರು ಮಾಡಿದವು. ವಿಶ್ವಾಸ್ ತಕ್ಷಣ ಅವಳ ಸೀಟ್ ಪಕ್ಕ ಹೋಗಿ ನಿಂತು, I am really sorry, car ಕೆಟ್ಟು ನಿಂತಿದೆ, ಮುಂದೆ ಹೋಗೋದಿಕ್ಕೆ ಆಗೋದಿಲ್ಲ ಅಂದ. ಮುಂದೆ ನಿಂತಿದ್ದ ಅಶ್ವಿನನ್ನು ನೋಡಿದ ಶೀತಲ್ ಯಾವುದೇ ಭಾವವಿಲ್ಲದೆ, ಹೌದಾ, ಹಾಗಾದ್ರೆ ಆಟೋ ಅಥವಾ ಟ್ಯಾಕ್ಸಿ ಬುಕ್ ಮಾಡು ಎಂದಳು ವಿಶ್ವಾಸ್ಗೆ. ವಿಶ್ವಾಸ್, ಈಗ ಮಳೆ ಬರ್ತಾ ಇದೆ, ಆಟೋ ಟ್ಯಾಕ್ಸಿ ಅಷ್ಟಾಗಿ ಬರಲ್ಲ ಅಥವಾ ಜಾಸ್ತಿ ಟೈಮ್ ತಗೋಬಹುದು, ರಾತ್ರಿಯಾಗಿದೆ, ಈ ಪ್ಲೇಸ್ ಅಷ್ಟು ಸೇಫ್ ಅಲ್ಲ ಅಂದ. ಶೀತಲ್, ಹಾಗಾದ್ರೆ ಏನ್ ಮಾಡೋದು ಎಂದಳು. ವಿಶ್ವಾಸ್ ತನ್ನ ಕಾರಿನ ಕಡೆಗೆ ಸಾಗುತ್ತಿದ್ದ ಅಶ್ವಿನ್ನತ್ತ ಬೆರಳು ತೋರಿಸಿ, ಅಶ್ವಿನ್ ನಮ್ಮನ್ನ ಡ್ರಾಪ್ ಮಾಡ್ತಾನೆ ಎಂದ. ಮರುಕ್ಷಣವೇ ಶೀತಲ್ ಕೂತಿದ್ದ ಜಾಗದಲ್ಲಿಯೇ ಫ್ರೀಸ್ ಆದಳು. ಡೋರ್ ಓಪನ್ ಮಾಡಿದ ವಿಶ್ವಾಸ್, ಹೊರಗ್ ಬಾ ಶೀತಲ್, ಹೇಗೂ ವಿಂಡೋ ಗ್ಲಾಸ್ ಓಪನ್ ಆಗಿದ್ರಿಂದ ನೀನು ಕೂಡ ನೆಂದೋಗಿದ್ಯಾ ಎಂದ. ಶೀತಲ್ಗೆ ಈಗ ಬೇರೆ ದಾರಿ ಇರಲಿಲ್ಲ. ಆದ್ದರಿಂದ ವಿಶ್ವಾಸ್ ಕೋರಿಕೆಯ ಮೇರೆಗೆ ಅವಳು ಅಶ್ವಿನ್ನ ಕಾರಿನ ಕಡೆಗೆ ನಡೆದಳು. ವಿಶ್ವಾಸ್ ಹಿಂದಿನ ಡೋರನ್ನು ಓಪನ್ ಮಾಡಿದನು. ಶೀತಲ್ ಅದರಲ್ಲಿ ಕುಳಿತಳು. ವಿಶ್ವಾಸ್ ಅಶ್ವಿನ್ ಪಕ್ಕದ ಸೀಟಿನಲ್ಲಿ ಬಂದು ಕುಳಿತ.
ಅವರು ಕಾರಿನಲ್ಲಿ ಕುಳಿತ ತಕ್ಷಣ ಶೀತಲ್ ಬೇಗನೆ ವಿಂಡೋ ಗ್ಲಾಸ್ ಇಳಿಸಿದಳು. ಬೇಡವೆಂದರೂ ಅಶ್ವಿನ್ನ ಕಣ್ಣುಗಳು ಅವನ ಮುಂದೆ ಇದ್ದ ಮಿರರ್ನಿಂದ ಶೀತಲ್ ಕಡೆಗೆ ಹೋದವು. ಅವಳನ್ನೇ ನೋಡುತ್ತಿದ್ದವನ ಮನದಲ್ಲಿ ನಿರಾಸೆಯ ಸುಮಧುರ ಸಂಗೀತವೊಂದು ತೇಲಿ ಹೋಯಿತು. ವಿಶ್ವಾಸ್, ಓಕೆ ಹೊರಡೋಣ್ವಾ? ಅವನನ್ನು ಎಚ್ಚರಿಸಿದನು. ಕಾರನ್ನು ಮುಂದಕ್ಕೆ ಚಲಿಸುತ್ತಾ ಓಕೆ ಎಂದ ಅಶ್ವಿನ್. ಯಾರು ಕೂಡ ನಿನ್ನ ಹಾಗೆ ಪೀಡಿಸಿಲ್ಲ ನನ್ನ, ಹೀಗೆ ನಾನು ನಿನ್ನ ಪ್ರೇಮ ಪೀಡಿತ. ಯಾರು ಕೂಡ ನಿನ್ನ ಹೀಗೆ ಪ್ರೀತಿಸಿಲ್ಲ ನನ್ನ ಹಾಗೆ, ನಂಬಬೇಕು ನೀನು ಖಂಡಿತ. ಯಾವುದು ಕನಸು ಯಾವುದು ನನಸು ನನಗಂತೂ ತಿಳಿದೇ ಇಲ್ಲ. ಈ ನಿನ್ನ ಸೆಳೆತಕ್ಕೆ ಹುಚ್ಚಾದ ಮೇಲಂತೂ ಎಚ್ಚರ ಉಳಿದೇ ಇಲ್ಲ. ಸಂದಿಗ್ಧ ಸ್ಥಿತಿಯಲ್ಲಿ ಇದ್ದ ಅಶ್ವಿನ್ಗೆ ಸಾಂಗ್ ಪ್ಲೇ ಆಗುತ್ತಿರುವ ಕಡೆ ಗಮನವೇ ಇರಲಿಲ್ಲ. ಆದರೆ ಅದರ ಸಾಹಿತ್ಯ ಮುಂದಕ್ಕೆ ಹೋದ ತಕ್ಷಣ ಅಶ್ವಿನ್ ತಕ್ಷಣ ಮ್ಯೂಸಿಕ್ ಸಿಸ್ಟಮ್ ಅನ್ನು ಆಫ್ ಮಾಡಿದ. ಇದ್ದಕ್ಕಿದ್ದ ಹಾಗೆ ಶೀತಲ್ಗೆ ಉಸಿರುಗಟ್ಟಿದ ಹಾಗೆ ಆಗಲು ಶುರುವಾಯಿತು. ಅವಳು ಬೇಡವೆಂದುಕೊಂಡರೂ ಕಣ್ಣುಗಳು ಮುಚ್ಚುವಂತೆ ಆದಾಗ ಮುಂದಿನ ಸೀಟಿಗೆ ತಲೆಯಾನಿಸಿದಳು. ಶೀತಲ್ ಮುಂದಿನ ಸೀಟಿಗೆ ಬಾಗಿದ್ದನ್ನು ಗಮನಿಸಿದ ವಿಶ್ವಾಸ್, ಶೀತಲ್ ಏನಾಗ್ತಾ ಇದೆ ಎಂದು ಆತಂಕದಿಂದ ಕೇಳಿದ. ಶೀತಲ್ ತನ್ನನ್ನು ತಾನು ಸಾಮಾನ್ಯವಾಗಿ ಇರಿಸಿಕೊಳ್ಳಲು ಪ್ರಯತ್ನಿಸುತ್ತಾ ಏನಿಲ್ಲ ಎಂದಳು. ಅಶ್ವಿನ್ ಮಳೆಯ ದಿಕ್ಕನ್ನು ಗಮನಿಸಿದ. ಮತ್ತೆ ಕನ್ನಡಿಯ ಮೂಲಕ ಅವನ ಕಣ್ಣುಗಳು ಶೀತಲ್ ಮುಖದ ಬಳಿಗೆ ಹೋದವು. ಅವಳ ಮುಖ ಹನಿಗಳಿಂದ ತೊಯ್ದು ಹೋಗಿದ್ದವು. 15 ಸೆಕೆಂಡುಗಳ ಗೊಂದಲ ತಳಮಳಗಳ ನಂತರ ಅಶ್ವಿನ್, ನೀರವ್ರ ಮುಖದ ಮೇಲೆ ಬೀಳ್ತಿದೆ ಎಂದ. ವಿಶ್ವಾಸ್ ತಕ್ಷಣ ಹಿಂದಕ್ಕೆ ತಿರುಗಿ ನೋಡುತ್ತಾ, ಶೀತಲ್ ನೀನ್ ನೆನೀತಾ ಇದೀಯಾ ಎಂದು ಕೇಳಿದ. ಶೀತಲ್ ಇಲ್ಲ ಎಂದಳು. ವಿಶ್ವಾಸ್, ಹೇಳಬೇಕು ಅಂದ್ರೆ ಅವಳಿಗೆ ಕಾರ್ ಫೋಬಿಯಾ ಇದೆ. ಅಂದ್ರೆ ಅವಳಿಗೆ ಕಾರಲ್ಲಿ ಕುಳಿತುಕೊಂಡಾಗ ಉಸಿರುಗಟ್ಟಿದಾಗುತ್ತೆ. ಅದಕ್ಕಾಗಿನೇ ಅವಳು ಕಾರಲ್ಲಿ ಕುಳಿತುಕೊಳ್ಳೋಕೆ ಇಷ್ಟಪಡಲ್ಲ ಎಂದ. ಅಶ್ವಿನ್ ಕೈಗಳು ಸ್ಟಿಯರಿಂಗ್ ಅನ್ನು ಗಟ್ಟಿಯಾಗಿ ಹಿಡಿದವು. ಆದರೆ ಅವನ ಮುಖದ ಮೇಲಿನ ಭಾವ ಸ್ವಲ್ಪವೂ ಬದಲಾಗಲಿಲ್ಲ. ಆದರೆ ತನ್ನನ್ನು ತಾನು ಸಾಮಾನ್ಯಗೊಳಿಸಿಕೊಳ್ಳಲು ಮತ್ತು ತನ್ನ ಭಾವನೆಗಳನ್ನು ತೋರಗೊಡಬಾರದು ಎನ್ನುವ ಉದ್ದೇಶದಿಂದ ವಿಂಡೋ ಕಡೆ ನೋಡುತ್ತಾ ಕಾರನ್ನು ಮುನ್ನಡೆಸಿದ. ವಿಶ್ವಾಸ್, ಹಾ ಇಲ್ಲಿ ಸ್ವಲ್ಪ ಟರ್ನ್ ತಗೊಳ್ಳಿ ಎಂದ. ಇದ್ದಕ್ಕಿದ್ದ ಹಾಗೆ ಶೀತಲ್ ಕಿವಿಯಲ್ಲಿ ಒಂದು ಧ್ವನಿ ಪ್ರತಿಧ್ವನಿಸಿತು. ಕೇವಲ 5 ನಿಮಿಷ.
ಶೀತಲ್ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ಬಹುಶಃ ಅದು ಅವಳಿಗೆ ಬೇಡವಿತ್ತೇನೋ. ಆದರೂ ಅವಳ ನೋಟ ಎದುರಿಗಿನ ಕನ್ನಡಿಯ ಕಡೆಗೆ ಹೋಯಿತು. ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಳ್ಳುತ್ತಿದ್ದ ಅಶ್ವಿನ್ ಈ ಬಾರಿಯೂ ಅವನ ನೋಟ ಅನೈಚ್ಛಿಕವಾಗಿ ಕನ್ನಡಿಯ ಕಡೆಗೆ ಹೋಯಿತು. ಕೆಲವೇ ಕ್ಷಣಗಳಲ್ಲಿ ಶೀತಲಾಳ ತುಂಬಿದ ಕಣ್ಣುಗಳನ್ನು ನೋಡಿದವನ ಹೃದಯ ದಾವಾಗ್ನಿಯಲ್ಲಿ ಬೆಂದು ಹೋಯಿತು. ಅನುಮತಿ ಇಲ್ಲದೆ ಕಣ್ಣುಗಳು ತುಂಬಿದವು. ಅವಳಿಗೆ ಉಸಿರಾಡಲು ಇನ್ನಷ್ಟು ಕಷ್ಟವಾಗಲು ಶುರುವಾಯಿತು. ಆದರೆ ಅದನ್ನು ಹೇಳಿಕೊಳ್ಳಲು ಸಾಧ್ಯವಾಗಲಿಲ್ಲ ಅವಳಿಗೆ. ಈ ರೀತಿಯ ನೋವಿಗೆ ಕಾರಣನಾದವನೇ ಕಣ್ಣ ಮುಂದೆ ಇರುವಾಗ ಅವಳು ತಾನೇ ಹೇಗೆ ಹೇಳಿಕೊಂಡಾಳು? ಮಿರರಲ್ಲಿ ತನ್ನನ್ನೇ ನೋಡುತ್ತಿದ್ದವನನ್ನು ಕಂಡು ತನ್ನ ಕಣ್ಣುಗಳನ್ನು ಬೇರೆಡೆಗೆ ತಿರುಗಿಸಿದಳು. ಆದರೆ ಅವಳ ನೋಟದಲ್ಲೇ ಎಲ್ಲವನ್ನೂ ಅರ್ಥ ಮಾಡಿಕೊಂಡು ಬಿಡುವವನಿಗೆ ಅವಳ ಮುಖದಲ್ಲಾಗುತ್ತಿದ್ದ ಬದಲಾವಣೆಯ ಅರಿವಾಗದೆ ಸಂಕಟದಿಂದ ಒದ್ದಾಡಿದ. ಹೇಳಲು ಆಗದೆ ಅವಳನ್ನು ಸಂತೈಸಲು ಸಹ ಆಗದೆ ಕ್ಷಣ ತೊಳಲಾಡಿದ. ತುಂಬಿದ ಕಣ್ಣುಗಳನ್ನು ಪಕ್ಕಕ್ಕೆ ತಿರುಗಿ ಒರೆಸಿಕೊಂಡ. ಪಕ್ಕವೇ ಕುಳಿತಿದ್ದ ವಿಶ್ವಾಸ್ಗೆ ಇದಾವುದರ ಪರಿವೆಯೇ ಇರಲಿಲ್ಲ. ಆದರೆ ತಕ್ಷಣ ತಿರುಗಿದವನಿಗೆ ಅಶ್ವಿನ್ ಮುಖ ತಿರುಗಿರುವುದನ್ನು ಕಂಡು ಏನಾಯಿತು ಎಂದ. ಅಶ್ವಿನ್, ಏನೂ ಇಲ್ಲ, ನಾನು ಈ ರೋಡ್ನ ನೋಡ್ತಾ ಇದ್ದೀನಿ, ನಾನಿಲ್ಲಿಗೆ ಈ ಮೊದಲು ಬಂದಿಲ್ಲ ಹಾಗಾಗಿ ಎಂದ ಅಶ್ವಿನ್. ವಿಶ್ವಾಸ್ ನಗುತ್ತಾ ಒಂದು ಮನೆಯ ಕಡೆಗೆ ಬೆರಳು ತೋರಿಸುತ್ತಾ, ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಅದೇ ಮನೆ, ಅಲ್ಲೇ ನಿಲ್ಲಿಸಿ ಎಂದ. ಸುತ್ತಲೂ ಒಮ್ಮೆ ನೋಡಿದ ಅಶ್ವಿನ್ ಶೀತಲ್ ಮನೆಯ ಮುಂದೆ ಕಾರನ್ನು ತಂದು ನಿಲ್ಲಿಸಿದ. ಡೋರ್ ಓಪನ್ ಮಾಡಿದ ಶೀತಲ್ ತಿರುಗಿಯೂ ಸಹ ನೋಡದೆ ಮನೆಯತ್ತ ನಡೆದಳು. ಅಶ್ವಿನ್ ಇದನ್ನ ಎಕ್ಸ್ಪೆಕ್ಟ್ ಮಾಡಿಯೇ ಇದ್ದ. ಆದರೆ ಶೀತಲ್ ನಡೆ ವಿಶ್ವಾಸಲ್ಲಿ ಸ್ವಲ್ಪ ಬೇಸರ ತಂದಿತ್ತು. ವಿಶ್ವಾಸ್ ಅಶ್ವಿನ್ನತ್ತ ನೋಡುತ್ತಾ, ಸಾರಿ, ಅವಳು ಸ್ವಲ್ಪ ಹಾಗೇನೆ, ಜನರೊಂದಿಗೆ ಅಷ್ಟು ಬೆರೆಯಲ್ಲ ಎಂದು ಸಂಭಾಳಿಸಿಕೊಂಡ. ಅಶ್ವಿನ್ ಅವನ ಮಾತಿಗೆ ನಕ್ಕು, it's okay ಎಂದ. ಓಕೆ thanks ಎಂದ ವಿಶ್ವಾಸ್. ಅಶ್ವಿನ್ ಮೃದುವಾಗಿ ನಕ್ಕ. ವಿಶ್ವಾಸ್, ಆನ್ಯಾ ಹೇಗಿದ್ದಾಳೆ ಕೇಳಿದ. ಅಶ್ವಿನ್, ಅವಳು ಚೆನ್ನಾಗಿದ್ದಾಳೆ ಎಂದ. ವಿಶ್ವಾಸ್, ನೋಡು, ಆ ದಿನದ ಘಟನೆ ಬಗ್ಗೆ ನಾನು ನಿನ್ನ ಹತ್ರ ಸಾರಿ ಕೇಳಲ್ಲ, ಯಾಕಂದ್ರೆ ಅದರಲ್ಲಿ ಬಹುಪಾಲು ತಪ್ಪು ನಿಮ್ಮದೇ ಇತ್ತು. ಹಾಗಂತ ನೀವೇನು ಸಾರಿ ಕೇಳೋದು ಬೇಕಾಗಿಲ್ಲ, ಯಾಕಂದ್ರೆ ನಿಮ್ಮ ಸ್ಥಾನದಲ್ಲಿ ನಿಂತು ನೋಡಿದ್ರೆ ಅದು ಸರಿನೇ ಇರಬಹುದು. ನೀವು ಈಗ ಏನನ್ನ ಫೇಸ್ ಮಾಡ್ತಾ ಇದ್ದೀರಿ ಅಂತ ನನಗೆ ಅರ್ಥ ಆಗುತ್ತೆ ಎಂದ. ಅಶ್ವಿನ್ ನಗುತ್ತಾ, ನಾನೀಗ ಏನನ್ನಾದರೂ ಫೇಸ್ ಮಾಡೋದಕ್ಕೆ ರೆಡಿ ಇದ್ದೀನಿ, ನಾನು ಯಾವತ್ತೂ ನನ್ನ ಮನಸ್ಸನ್ನು ಬದಲಾಯಿಸೋದಿಲ್ಲ ಎಂದ. ವಿಶ್ವಾಸ್, ನಾನು ಲಾಯರ್ ಆಗಿ ಕೇಳ್ತಾ ಇಲ್ಲ, ಗೆಳೆಯನಾಗಿ ನನಗೊಂದು ವಿಷಯ ತಿಳಿಬೇಕಾಗಿತ್ತು ಎಂದ ಅವನನ್ನೇ ನೋಡುತ್ತಾ. ಒಮ್ಮೆ ಮನೆಗೆ ಬನ್ನಿ, ಒಟ್ಟಿಗೆ ಕೂತ್ ಮಾತಾಡೋಣ ಆಹ್ವಾನ ಕೊಟ್ಟ ಅಶ್ವಿನ್. ವಿಶ್ವಾಸ್, ಡ್ರಿಂಕ್ಸ್ ಮಾಡ್ತೀರಾ ಎಂದು ಕೇಳಿದ. ಇಲ್ಲ.
ಹಾಗಾದ್ರೆ ಈಗಲೇ ಮಾತಾಡ್ಬೋದಲ್ವಾ ಎಂದ ವಿಶ್ವಾಸ್. ಅಶ್ವಿನ್ ನಗುತ್ತಾ, ಖಂಡಿತ, ಆದ್ರೆ ಒಳಗೆ ನಿಮ್ಗೋಸ್ಕರ ಕಾಯ್ತಾ ಇದ್ದಿರಬಹುದು ಎಂದ. ವಿಶ್ವಾಸ್, ಇದು ನಮ್ಮತ್ತೆ ಮನೆ ಎಂದ. ಅಶ್ವಿನ್, ಗುಡ್ ನೈಟ್, ಜಾಸ್ತಿ ಕಾಯಿಸ್ಬಾರ್ದು, ನೀವೇನು ಹೊರಡಿ ಎಂದು ನಕ್ಕ. ಓಕೆ ಎಂದ ವಿಶ್ವಾಸ್ ನಗುತ್ತಾ ಕಾರನ್ನು ಇಳಿದ. ಅವನು ಇಳಿದ ನಂತರ ಅಶ್ವಿನ್ ಕಾರನ್ನು ಮುಂದಕ್ಕೆ ನಡೆಸಿದ. ಕಾರಿನ ವಿಂಡೋ ಗ್ಲಾಸ್ ಇನ್ನೂ ಓಪನ್ ಆಗಿಯೇ ಇತ್ತು. ಅಶ್ವಿನ್ ಅದನ್ನು ಕ್ಲೋಸ್ ಮಾಡಲು ಹೋಗಲಿಲ್ಲ. ಯಾಕೋ ಈಗ ಮ್ಯೂಸಿಕ್ ಕೂಡ ಬೇಡವೆನಿಸಿತ್ತು ಅವನಿಗೆ. ತನ್ನದೇ ಲೋಕದಲ್ಲಿ ಕಳೆದು ಹೋಗಿದ್ದವನು ನಿಧಾನಕ್ಕೆ ಕಾರನ್ನು ಡ್ರೈವ್ ಮಾಡುತ್ತಿದ್ದ. ಅವನು ಮಳೆಯಲ್ಲಿ ತುಂಬಿರುವ ರೋಡ್ ಕಡೆ ನೋಡಿದ. ಅವನ ಕಣ್ಣುಗಳಲ್ಲಿ ಅದಾವುದೋ ವೈರಾಗ್ಯ ಮನೆ ಮಾಡಿತ್ತು. ಆದರೆ ಅವನ ಉಸಿರು ಇಂದು ಅವನದೇ ಕಾರಿನಲ್ಲಿ ಉಸಿರುಗಟ್ಟಿದಂತೆ ಆಳವಾಗಿತ್ತು. ಅವನ ಹಣೆಯ ಮೇಲೆ ಬೆವರಿನ ಹನಿಗಳು ಶೇಖರಣೆಯಾಗುತ್ತಿದ್ದವು. ಕಳೆದು ಹೋದಂತೆ ಇದ್ದರೂ ಮನೆಯ ಬಳಿಗೆ ಕಾರನ್ನು ನಡೆಸಿದ್ದ. ಮನೆಯ ಮುಂದೆ ಕಾರನ್ನು ನಿಲ್ಲಿಸಿದವನು ಆಳವಾದ ಉಸಿರು ತೆಗೆದುಕೊಂಡ. ಹಾಗೆಯೇ ಸೀಟನ್ನು ಹಿಂದಕ್ಕೆ ಒರಗಿಸಿ ಅದರ ಮೇಲೆ ತಲೆಯಾನಿಸಿದ. ಮತ್ತೊಮ್ಮೆ ಎಲ್ಲವನ್ನು ಕಳೆದುಕೊಳ್ಳುವ ಭಯ ಶುರುವಾಗಿತ್ತು ಅವನಲ್ಲಿ. ಮನವನ್ನು ನಿಗ್ರಹಿಸಲು ಸೌರವ್ಗೆ ಕಾಲ್ ಮಾಡಿದ. ಆದರೆ ಅವನು ಕಾಲ್ ಪಿಕ್ ಮಾಡಲಿಲ್ಲ. ಹತಾಶೆಯ ಮೋಡಗಳು ಸೇರುವ ಹೊತ್ತಿಗೆ ಅಶ್ವಿನ್ ಫೋನ್ ರಿಂಗಣಿಸಿತು. ಕಾಲ್ ಮಾಡಿದ್ದು ನಿತಾರ.